ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಭಾರತ China ಥರನೇ ಡೆವಲಪ್ ಆಗುತ್ತಾ? China ಹಾದಿಯಲ್ಲೇ ಈಗ ಭಾರತ ಕೂಡ ಸಾಗ್ತಾ ಇದೆ ಅಂತ ತಜ್ಞರು ಹೇಳ್ತಿರೋದು ಯಾಕೆ? ಅದಕ್ಕೆ ಅವ್ರು ಕೊಡ್ತಿರೋ ಕಾರಣಗಳೇನು? ಭಾರತ ಚೀನಾಗಿಂತ ಎಷ್ಟು ವರ್ಷ ಹಿಂದೆ ಬಿದ್ದಿದೆ? ಸ್ನೇಹಿತರೆ, ಭಾರತ ಹಾಗೂ China ಏಷ್ಯಾದ ಎರಡು ಸ್ಟ್ರಾಂಗ್ ಮತ್ತು ಬಿಗ್ ಕಂಟ್ರೀಸ್. ಆದರೆ ಜಾಗತಿಕ ಶಕ್ತಿಗಳು ಅಂತ ಬಂದಾಗ, ಅಮೆರಿಕಗೆ ಪ್ರತಿಸ್ಪರ್ಧಿ ಯಾರು ಅಂತ ಬಂದಾಗ ಅಲ್ಲಿ China ನಮಗಿಂತ ಮುಂದಕ್ಕೆ ಕಾಣುತ್ತೆ, ನಾವು ಹಿಂದೆ ಉಳಿತೀವಿ. ಅದಕ್ಕೆ ಕಾರಣ ಆರ್ಥಿಕತೆಯಲ್ಲಿ, ಸೇನೆಯ ಟೆಕ್ನಾಲಜಿಯಲ್ಲಿ China ಸಾಧಿಸಿರೋ ಪ್ರಗತಿ. ಎರಡು ದೇಶಗಳು ಅಕ್ಕಪಕ್ಕದಲ್ಲೇ ಇದ್ರೂ ಕೂಡ ಅಭಿವೃದ್ಧಿ ಅಂತ ಬಂದಾಗ China ಮುಂದಕ್ಕೆ ಕಾಣುತ್ತೆ. ಜನಸಂಖ್ಯೆಯಲ್ಲಿ ನಾವು ಅವರು ಈಕ್ವಲ್ ಇದ್ದೀವಿ, ಆದರೆ ತಲಾ ಆದಾಯ ಅಂತ ಬಂದಾಗ ನಾವು ಹಿಂದೆ ಇದ್ದೀವಿ. ನಗರಗಳು, ಬಂದರುಗಳು, ಪ್ರಾಕೃತಿಕ ಸಂಪತ್ತು ನಮ್ಮಲ್ಲೂ ಇವೆ, ಆದರೆ ಮೂಲಸೌಕರ್ಯದ ಕ್ವಾಲಿಟಿ ಅಂತ ಬಂದಾಗ ಅವರು ಮುಂದಿದ್ದಾರೆ, ನಾವು ಹಿಂದೆ ಇದ್ದೀವಿ. GDP ತಗೊಂಡ್ರೆ ಅಲ್ಲೂ ಕೂಡ ನಾವು ಹಿಂದಿದ್ದೀವಿ, ಅವ್ರು ಮುಂದೆ ಇದ್ದಾರೆ. ಟೆಕ್ನಾಲಜಿ ತಗೊಂಡ್ರು ಅಲ್ಲೂ ಅವ್ರು ಮುಂದಿದ್ದಾರೆ, ನಾವು ಹಿಂದೆ ಇದ್ದೀವಿ. ಉತ್ಪಾದನಾ ಕ್ಷೇತ್ರದಲ್ಲೂ ಅವ್ರು ಮುಂದಿದ್ದಾರೆ, ನಾವು ಹಿಂದೆ ಇದ್ದೀವಿ. ಹೀಗೆ ಚೀನಾಗೆ ಹೋಲಿಕೆ ಮಾಡಿಕೊಂಡ್ರೆ ನಾವು ಸಾಕಷ್ಟು ಹಿಂದೆ ಇದ್ದೀವಿ. ಇದನ್ನು ಕಷ್ಟಪಟ್ಟಾದರೂ ಅರಗಿಸ್ಕೊಳ್ಳೇಬೇಕು ನಾವು. ಆದರೆ ಇನ್ಮುಂದೆ ಈ ಟ್ರೆಂಡ್ ಹೀಗೇ ಇರುತ್ತಾ? China ಈ ಹಿಂದೆ ಹೇಗೆ ಡೆವಲಪ್ ಆಗ್ತಾ ಬಂತೋ ಭಾರತ ಕೂಡ ಅದೇ ರೀತಿ ಡೆವಲಪ್ ಆಗಿ ಚೀನಾವನ್ನು ಬೀಟ್ ಮಾಡತ್ತಾ? ಕೆಲವೇ ವರ್ಷಗಳಲ್ಲಿ ಭಾರತ ಕೂಡ ಜಾಗತಿಕ ಆರ್ಥಿಕ ಶಕ್ತಿಯಾಗುತ್ತೆ ಅಂತ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಬೇರೆ ಬೇರೆ ಕಾರಣಗಳನ್ನು ವಿಶ್ಲೇಷಣೆಯನ್ನು ಮಾಡಲಾಗ್ತಿದೆ. ಹಾಗಿದ್ರೆ ಭಾರತ ನಿಜವಾಗಿಯೂ ಚೀನಾವನ್ನು ಮೀರಿಸುವಂತೆ ಡೆವಲಪ್ ಆಗುತ್ತಾ? ಅಂಕಿ ಅಂಶಗಳು ಏನು ಹೇಳ್ತಾ ಇವೆ ಎಲ್ಲವನ್ನು ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಇಂಟ್ರೆಸ್ಟಿಂಗ್ ಅಂಕಿಅಂಶಗಳನ್ನು ಹೊಂದಿರೋ ವರದಿ ಇದು, ಕಡೆತನಕ ಮಿಸ್ ಮಾಡಿದೆ ನೋಡಿ. ಸ್ನೇಹಿತರೆ, China ಯಾವತ್ತು ಜಗತ್ತಿನ ಆರ್ಥಿಕ ಶಕ್ತಿಯಾಗಿ ಬೆಳೆದಿರೋದು ಎಷ್ಟು ಸತ್ಯನೋ, 30-35 ವರ್ಷಗಳ ಹಿಂದಕ್ಕೆ ಹೋದರೆ ಭಾರತ ಹಾಗೂ China ನಡುವೆ ವ್ಯತ್ಯಾಸನೇ ಇರಲಿಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. ಹೇಳಬೇಕಂತ ಹೇಳಿದ್ರೆ ಚೀನಾಗಿಂತ ಅನೇಕ ವಿಚಾರಗಳಲ್ಲಿ ಭಾರತನೇ ಮುಂದೆ ಇತ್ತು. ನಿಮಗೆ ಗೊತ್ತಿರಲಿ, 1990ರಲ್ಲಿ ಭಾರತೀಯರ ತಲಾ ಆದಾಯ $367 ಇದ್ರೆ ಚೀನಾದವರ ತಲಾ ಆದಾಯ ನಮಗಿಂತ ಕಮ್ಮಿ ಇತ್ತು, $317 ಇತ್ತು. ಆದರೆ ಅದಾದಮೇಲೆ ನಾವು ಆಮೆ ಥರ ಬಂದರೆ ಅವ್ರದ್ದು ಮಿಂಚಿನ ಓಟ ಆಯಿತು ಚೀನಾದು. ಆರ್ಥಿಕತೆಯೇ ಯುರೋಪನ್ನು ಹಿಂದೆ ಹಾಕಿರೋ China ಅಮೆರಿಕ ಹತ್ರಕ್ಕೆ ಬಂದು ಕುಳಿತುಕೊಳ್ತು. ಕೇವಲ 30-40 ವರ್ಷಗಳಲ್ಲಿ ಅವರು ಈ ಪರಿ ಪ್ರಗತಿಯನ್ನು ಸಾಧಿಸಿದ್ರು. ಅದಕ್ಕೆ ಅವರು ರೂಪಿಸಿಕೊಂಡಿರೋ ನೀತಿಗಳು ಹಾಗೂ ಅದನ್ನು ಶ್ರದ್ಧೆಯಿಂದ ಜಾರಿಗೆ ತಂದ ರೀತಿ ಇದೆಲ್ಲ ಕಾರಣ ಆಗಿತ್ತು. ಕಮ್ಯುನಿಸ್ಟ್ ಮಂತ್ರವನ್ನು ಹೇಳ್ತಾ ಹೇಳ್ತಾ ನಿಧಾನಕ್ಕೆ ಆ ಕಮ್ಯುನಿಸಮನ್ನು ಕೊಲ್ತಾ ಕೊಲ್ತಾ ಬಂಡವಾಳಶಾಹಿ ಬಟ್ಟೆಯನ್ನು China ತೊಡ್ಕೊಳ್ತು. ಆಮೇಲೆ ಅಭಿವೃದ್ಧಿಯ ಕಡೆಗೆ ಅಡೆತಡೆ ಇಲ್ಲದೆ ರಾಕ್ಷಸ ಓಟವನ್ನು ಓಡಿತು. ಭಾರತ 40 ವರ್ಷಗಳ ಕಾಲ ಸಮಾಜವಾದಿ ಸಮಾಜವಾದಿ ಎಲ್ಲವೂ ಸರ್ಕಾರದ ಕಂಟ್ರೋಲ್ನಲ್ಲಿರಬೇಕು ಅನ್ನೋ ಮಂತ್ರವನ್ನು ಪಠಿಸ್ತಾ ಜಡವಾಗಿ ಕೂತ್ಕೊಳ್ತು. 1992ರಲ್ಲಿ ನಿಧಾನಕ್ಕೆ LPG ಅಂದರೆ ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್, ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಅಂತ ಶುರು ಮಾಡಿದ ಬಳಿಕ ಸಾಕಷ್ಟು ಚೇಂಜಸ್ ಆಗ್ತಾ ಬಂತು. ಆದರೆ ಈ ಹಾದಿಯಲ್ಲಿ China ಫಾಸ್ಟಾಗಿ ಹೋಯಿತು, ನಾವು ಸ್ಲೋ ಆಗಿ ಬಂದ್ವಿ. ಭಾರತದ ಅಂಗೈಯಲ್ಲಿ ಅಭಿವೃದ್ಧಿಯ ಗೆರೆಗಳು, China ಹಾದಿಯಲ್ಲಿ ಬೆಳೀತಾ ಇದೆಯಾ ಭಾರತ? ಸ್ನೇಹಿತರೆ, ಸದ್ಯಕ್ಕೆ ಭಾರತದ ಅಭಿವೃದ್ಧಿಯ ಪಯಣವನ್ನ ಚೀನಾಗೆ ಕಂಪೇರ್ ಮಾಡಲಾಗ್ತಿದೆ. China ಅವತ್ತು ಮಾಡಿದ ಆರ್ಥಿಕ ಪ್ರಗತಿಯ ದಾರಿಯಲ್ಲಿ ನಾವು ಇವಾಗ ಹೋಗ್ತಿದ್ದೀವಿ ಅಂತ. China ಯಾವ ರೀತಿ ಹಂತ ಹಂತವಾಗಿ ಕಡು ಬಡತನದಿಂದ ಬಡತನ, ಬಡತನದಿಂದ ಮಧ್ಯಮ ಆದಾಯದ ರಾಷ್ಟ್ರವಾಗಿ ಬೆಳೀತಾ ಬಂತು, ಅದೇ ರೀತಿ ಭಾರತ ಕೂಡ ಅದೇ ವೇಗದಲ್ಲಿ ಇವಾಗ ಅಭಿವೃದ್ಧಿಯನ್ನು ಸಾಧಿಸ್ತಾ ಇದೆ ಅಂತ ವಿಶ್ಲೇಷಣೆ ಮಾಡಲಾಗುತ್ತೆ. ಈಗ ಭಾರತ ಜಗತ್ತಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಆರ್ಥಿಕತೆ ಅಂತ ಕರೆಸ್ಕೊಳ್ತಾ ಇದೆ. ಜಾಗತಿಕ ಸರಾಸರಿ GDP ಬೆಳವಣಿಗೆ ದರ ಇಡೀ ಜಗತ್ತಿದ್ದು 3.8% ಇದ್ರೆ ಭಾರತದ GDP growth rate 7%ಗಿಂತ ಜಾಸ್ತಿ ಇದೆ. ಗ್ಲೋಬಲ್ ಆವರೇಜ್ಗಿಂತ ಡಬಲ್ ಇದೆ. ಕೆಲ ವರ್ಷಗಳವರೆಗೆ ಇದೇ ಸ್ಥಾನದಲ್ಲಿ, ಅಂದರೆ ವೇಗವಾಗಿ ಬೆಳೀತಿರೋ ಎಕಾನಮಿಯಾಗಿ ಭಾರತ ಮುಂದುವರಿಯುತ್ತೆ. ಭಾರತದಲ್ಲಿ ಈ ಅರ್ಬನೈಸೇಷನ್ ಅಂದರೆ ನಗರೀಕರಣ ಮತ್ತು ಕೈಗಾರಿಕೀಕರಣ, ಇಂಡಸ್ಟ್ರಿಯಲೈಸೇಷನ್, ಇದು ಪೀಕ್ಗೆ ರೀಚ್ ಆಗ್ತಾ ಇದೆ. ಥೇಟ್ China ಮಾದರಿಯಲ್ಲೇ ಇದು ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಲ್ಲದೆ 2023 ಹಾಗೂ 24ರಲ್ಲಿ ಭಾರತದ GDP growth rate 6-7%ನ ಆಸುಪಾಸಿನಲ್ಲಿರುತ್ತೆ ಅಂತ IMF ಕೂಡ ಹೇಳಿದೆ. ಇದು ಭಾರತದ ಈ ಮುಂಚಿಗಿನ ಟ್ರೆಂಡ್ಗೆ ಹೋಲಿಸ್ಕೊಂಡ್ರೆ ಕಮ್ಮಿ ಅನ್ಸಿದ್ರೂ ಕೂಡ ಆಕ್ಚುಲಿ ಇದು ಕಮ್ಮಿ ಅಲ್ಲ. ಅಮೆರಿಕದಂಥ ರಾಷ್ಟ್ರ ಕೂಡ 1-2% ಬಂದರೆ ಅದೇ ದೊಡ್ಡ ವಿಚಾರ ಗ್ರೋತ್ ರೇಟ್. ಯಾಕಂದರೆ ಆಲ್ರೆಡಿ ದೊಡ್ಡ ಹೆಮ್ಮರವಾಗಿ ಬೆಳೆದಿರೋ ಎಕಾನಮಿಗೆ ಮತ್ತಷ್ಟು ಬೆಳೆಯೋ ಅವಕಾಶ ಕಮ್ಮಿ ಇರುತ್ತೆ. ಮತ್ತು ವರ್ಷ ವರ್ಷ ಏನು ಹಣ್ಣು ಕೊಡಬೇಕು ಅದು ಕೊಡ್ತಾ ಇರುತ್ತೆ ಅಷ್ಟೇ ಅದು. ಬಟ್ ಇವಾಗಷ್ಟೇ ಬೆಳೀತಿರೋದು ಜಾಸ್ತಿ ವೇಗವಾಗಿ ಬೆಳೆಯೋಕೆ ಇನ್ನೂ ಸ್ಕೋಪ್ ಇರುತ್ತೆ. ಮರ ಇಷ್ಟೆತ್ತರ ಇರೋದು ಇಷ್ಟೆತ್ತರ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ಇಷ್ಟಕ್ಕೆ ರೀಚ್ ಆದಮೇಲೆ ಮತ್ತೆ ಆಗೋಕ್ಕಾಗತ್ತಾ? ಇಲ್ಲ. ಅದು ಅಭಿವೃದ್ಧಿ ಹೊಂದಿರೋ ರಾಷ್ಟ್ರಗಳ ಗ್ರೋತ್ ರೇಟ್ ಕಮ್ಮಿ ಕಾರಣಕ್ಕೆ ಅದು ಕಾರಣ. ಭಾರತ ತುಂಬ ಕೆಳಗಿತ್ತು, ಈಗ ಇಲ್ಲಿಲ್ಲಿಗೆ ಬಂದಿದೆ. ಆದರೂ ಕೂಡ 6-7% ಉಳಿಸ್ಕೊಂಡಿದೆ ಗ್ರೋತ್ ರೇಟ್, ಆ ಸ್ಪೀಡ್ ಉಳಿಸ್ಕೊಂಡಿದೆ ಅಂತ ಹೇಳಿದ್ರೆ it's A good thing, ಒಳ್ಳೆಯ ವಿಚಾರ ಅದು. ಇದೇ ಕಾರಣಕ್ಕೆ 90 ಹಾಗೂ 2000ದ ದಶಕದಲ್ಲಿ China ಎಷ್ಟು ವೇಗವಾಗಿ ಆರ್ಥಿಕತೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಶಕ್ತಿಯನ್ನು ಪಂಪ್ ಮಾಡಿಕೊಂಡು ಗ್ರೋ ಆಯಿತು, ಅದೇ ದಾರಿಯಲ್ಲಿ ಅದೇ ಹಾದಿಯಲ್ಲಿ ಇವಾಗ ಭಾರತ ಇದೆ ಅಂತ ತಜ್ಞರು ಹೇಳ್ತಿದ್ದಾರೆ. ಉದಾಹರಣೆಗೆ ಪರ್ಚೇಸಿಂಗ್ ಪವರ್ ಅಥವಾ ಕೊಳ್ಳುವ ಶಕ್ತಿಯ ವಿಚಾರಕ್ಕೆ ಬಂದರೆ 2022ರಲ್ಲಿ ಭಾರತೀಯರ ಕೊಳ್ಳುವ ಶಕ್ತಿ $7,100 ಅಂದರೆ 5,89,300 ರೂಪಾಯಿಗೆ ರೀಚ್ ಆಗಿದೆ. China ಇದನ್ನು 2007 2008ರ ಅವಧಿಯಲ್ಲಿ ಅಚೀವ್ ಮಾಡಿತ್ತು. ಇನ್ನು ಮೀಡಿಯನ್ ಪಾಪ್ಯುಲೇಷನ್ ಏಜ್ನಲ್ಲೂ ಕೂಡ ಭಾರತ ಹಾಗೂ China ನಡುವೆ ಹೋಲಿಕೆ ಕಂಡು ಬರ್ತಾ ಇದೆ. ಈ ಮೀಡಿಯನ್ ಪಾಪ್ಯುಲೇಷನ್ ಅಂದರೆ ಒಟ್ಟು ಜನಸಂಖ್ಯೆಯಲ್ಲಿ ಅರ್ಧ ಓಲ್ಡ್ ಪಾಪ್ಯುಲೇಷನ್, ಇನ್ನರ್ಧ ಯಂಗ್ ಪಾಪ್ಯುಲೇಷನ್ ಅಂತ ಅರ್ಥ. ಸದ್ಯಕ್ಕೆ ಜಗತ್ತಿನ ಮೀಡಿಯನ್ ಏಜ್ 30.5 ವರ್ಷ ಇದೆ. ಅಂದರೆ ಅರ್ಧ ಜನ 30.5 ವರ್ಷಕ್ಕಿಂತ ಒಳಗಿನವರು, ಇನ್ನರ್ಧ ಜನ 30.5 ವರ್ಷಕ್ಕಿಂತ ಮೇಲಿನವರು ಅಂತ. ಸದ್ಯ ಭಾರತದ ಮೀಡಿಯನ್ ಪಾಪ್ಯುಲೇಷನ್ ಏಜ್ 28.1 ವರ್ಷ ಇದೆ. ಭಾರತ ಸಾಕಷ್ಟು ಯುವ ದೇಶ. ದುಡಿಯುವ ಸಂಖ್ಯೆ ಕೂಡ ಹೆಚ್ಚಿದೆ. ಈ ದುಡಿಯುವ ವರ್ಗದ ಹೆಚ್ಚಳ ಚೀನಾದಲ್ಲಿ 1998ರಲ್ಲಿ ಕಂಡುಬಂದಿತ್ತು. ನಿಮಗೆ ಗೊತ್ತಿರಲಿ, China ನಿಜವಾಗಿಯೂ ಬೆಳೆಯೋಕೆ ಶುರುವಾಗಿದ್ದೇ ಈ ಕಾಲಘಟ್ಟದಿಂದ, ಅಂದರೆ 20ನೇ ಶತಮಾನದ ಅಂತ್ಯ ಹಾಗೂ 21ನೇ ಶತಮಾನದ ಆರಂಭದಿಂದ. ಸೊ ಈ ಪರಿಸ್ಥಿತಿ ಈಗ ಭಾರತದಲ್ಲಿ ಕಾಣ್ತಾ ಇದೆ ಅಂತ ತಜ್ಞರು ಹೇಳ್ತಿದ್ದಾರೆ. ಇನ್ನು 2012ರಿಂದ 22ರ ಅವಧಿಯಲ್ಲಿ, ಅಂದರೆ ಕಳೆದ 10 ವರ್ಷಗಳಲ್ಲಿ ಭಾರತದ ಜನಸಂಖ್ಯೆ ಬೆಳವಣಿಗೆ ದರ ಸರಾಸರಿ 1.1% ಇದೆ. ಇದು ಚೀನಾದಲ್ಲಿ 88 ಹಾಗೂ 98ರ ಅವಧಿಯಲ್ಲಿ ಕಂಡುಬಂದಿತ್ತು. ಆದರೆ ಈಗ China ಒಂದು ವಯಸ್ಸಾಗಿರೋ ರಾಷ್ಟ್ರವಾಗಿ ಬದಲಾಗ್ತಾ ಇದೆ. ಜನಸಂಖ್ಯೆ ನಿಯಂತ್ರಣ ಕಾಯ್ದೆ ಅವರಿಗೆ ಶಾಪ ಆಗಿ ಪರಿಣಮಿಸಿ ಈಗ ಮದುವೆ ಆಗ್ರಿ, ಮಕ್ಕಳು ಮಾಡ್ರಿ ಅಂತ ಯುವ ಜನತೆಗೆ ಮೇಳ ಎಲ್ಲ ನಡೆಸ್ತಿದ್ದಾರೆ. ಯುವ ಜನತೆ ಮೀಟ್ ಆಗಲಿ ಬಂದು ಹುಡುಗ ಹುಡುಗಿ ಅಂತೇಳಿ ಮೇಳಗಳನ್ನು ಸರ್ಕಾರ ಆಯೋಜನೆ ಮಾಡೋ ಮಟ್ಟಿಗೆ ಪರಿಸ್ಥಿತಿ ಹಾಳಾಗಿದೆ ಅಲ್ಲಿ. ಅದು ಬೇರೆ ವಿಚಾರ. ಬಟ್ ಅವಾಗ ಸೇಮ್ ಇತ್ತು. ಇವಾಗ ನಾವು ಯಾವ ಸ್ಟೇಟಲ್ಲಿದ್ದೀವಿ, ಅವರು 88ರಿಂದ 98ರ ಅವಧಿಯಲ್ಲಿ ಆ ಸ್ಟೇಜಲ್ಲಿದ್ದರು. ಇನ್ನು ನಗರೀಕರಣದಿಂದ ಭಾರತಕ್ಕೆ ಪವರ್. ಎಸ್, ಭಾರತದ ಆರ್ಥಿಕತೆ ಬೂಮ್ ಆಗಕ್ಕೆ ಭಾರತದಲ್ಲಿ ಈ ಸಿಟಿಗಳು ಜಾಸ್ತಿ ಆಗ್ತಿರೋದು ಅಥವಾ ನಗರೀಕರಣ ಆಗ್ತಿರೋದು ಅದು ಕೂಡ ಒಂದು ಕೊಡುಗೆ ಕೊಡ್ತಿದೆ ಅಂತ ಹೇಳಲಾಗ್ತಿದೆ. ವಿಜ್ಞಾನ, ತಂತ್ರಜ್ಞಾನ, ಸೇವಾ ವಲಯ ಹಾಗೂ ಕೈಗಾರಿಕಾ ವಲಯಗಳು ಅಭಿವೃದ್ಧಿ ಕಾಣ್ತಿರೋದ್ರಿಂದ ಭಾರತದಲ್ಲಿ ನಗರಗಳಲ್ಲಿ ವಾಸ ಮಾಡೋರ ಸಂಖ್ಯೆ ಹೆಚ್ಚಾಗ್ತಿದೆ. 2000ನೇ ಇಸವಿಯಲ್ಲಿ ಭಾರತದ ಒಟ್ಟು ಪಾಪ್ಯುಲೇಷನಲ್ಲಿ ಅರ್ಬನ್ ಪಾಪ್ಯುಲೇಷನ್ 27.1% ಇತ್ತು. 2022ಕ್ಕೆ ಅದು 35%ಗೆ ರೀಚ್ ಆಗಿದೆ. ಅಂದರೆ ದೇಶದ ಉತ್ಪಾದನಾ ವಲಯ ಗ್ರೋ ಆಗೋಕೆ ಶುರುವಾಗ್ತಾ ಇದೆ ಅಂತಾನೆ ಅರ್ಥ. ಈ ಪರಿಸ್ಥಿತಿ ಚೀನಾದಲ್ಲಿ 2000ನೇ ಇಸವಿಯಲ್ಲಿ ಕಂಡುಬಂದಿತ್ತು. ಆ ಟೈಮ್ನಲ್ಲಿ ನಗರೀಕರಣ ಚೀನಾದಲ್ಲಿ ಪೀಕ್ಗೆ ಹೋಗ್ತಾ ಇತ್ತು. ನಿಮ್ಗೆ ಆಶ್ಚರ್ಯ ಆಗ್ಬೋದು, China ಹುಟ್ಟಿದ್ದಾಗ ಅಂದರೆ 1949ರಲ್ಲಿ 10% ಚೀನಿಯರು ಮಾತ್ರ ನಗರಗಳಲ್ಲಿ ವಾಸಿಸ್ತಾ ಇದ್ರು. ಅದೀಗ 64%ಗೆ ತಲುಪಿದೆ. ಮುಂದಿನ ಕೆಲವೇ ವರ್ಷಗಳಲ್ಲಿ ಅಂದರೆ 2035ರ ವೇಳೆಗೆ ಅದು 85%ಗೆ ಏರಿಕೆಯಾಗುತ್ತೆ. 85% ಚೀನಿಯರು ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾರೆ. ಹೀಗಾಗಿ ಭಾರತ ಕೂಡ ಇದೇ ವೇಗದಲ್ಲಿ ಸಾಗಬಹುದು. China ರೀತಿಯಲ್ಲೇ ನಗರೀಕರಣ ಹೆಚ್ಚಾಗ್ತಾ ಹೆಚ್ಚೆಚ್ಚು ನಗರಗಳು ಬೆಳೀತಾ ಅಭಿವೃದ್ಧಿ ಕಾಣ್ಬೋದು ಅಂತ ಅಂದಾಜು ಮಾಡ್ತಿದ್ದಾರೆ. ತೈಲ ಬಳಕೆಯಲ್ಲೂ ಭಾರತಕ್ಕೆ ವೇಗ. ಸ್ನೇಹಿತರೆ, ಒಂದು ದೇಶ ಎಷ್ಟು ತೈಲ ಬಳಸ್ತಾ ಇದೆ ಅನ್ನೋದು ಅಲ್ಲಿನ ಆರ್ಥಿಕತೆಗೆ ಕನ್ನಡಿ ಹಿಡಿದ ಹಾಗೆ. ಅಲ್ಲಿ ಹೆಚ್ಚು ತೈಲಕ್ಕೆ ಬೇಡಿಕೆ ಇದೆ ಅಂದರೆ ಅಲ್ಲಿ ಮಾರುಕಟ್ಟೆ, ಸಾರಿಗೆ, ಆಟೋಮೊಬೈಲ್ ಕ್ಷೇತ್ರ ಬೂಮ್ ಆಗ್ತಿದೆ ಅಂತ ಅರ್ಥ. ಚೀನಾದಲ್ಲಿ 2001ರಲ್ಲಿ ತೈಲ ಬಳಕೆ ವಿಪರೀತ ಅನಿಸುವಷ್ಟು ಜಾಸ್ತಿ ಇತ್ತು, ಈ ಫ್ಯೂಲ್ ಯೂಸ್ ಮಾಡೋದು. ಇನ್ಫ್ಯಾಕ್ಟ್ ಜಗತ್ತಲ್ಲೂ ಕೂಡ ಅದೇ ಟ್ರೆಂಡ್ ಇತ್ತು. ಆದರೆ China ಜಗತ್ತಲ್ಲಿ ಅತಿ ಹೆಚ್ಚು ತೈಲ ಬಳಸುವ ದೇಶವಾಗಿ ಆಗ ರೂಪುಗೊಳ್ಳುತ್ತಿದ್ದಕ್ಕಿದ್ದಾಗೆ ಅವರು ಇರಲಿಲ್ಲ, ಅವರು ಅಲ್ಲಿಗೆ ಬಂದರು.
ಈ ಟ್ರೆಂಡ್ ಈಗ ಭಾರತದಲ್ಲಿ ಕಾಣಿಸ್ತಾ ಇದೆ. ಇವಾಗ ಭಾರತದಲ್ಲಿ ಆಟೋಮೊಬೈಲ್ ಕ್ಷೇತ್ರ ಬೂಮ್ ಆಗ್ತಾ ಇದೆ. ಆಲ್ಮೋಸ್ಟ್ ಎಲ್ಲರ ಮನೆಗಳಲ್ಲಿ ಹಳೇದೋ ಹೊಸದೋ ಒಂದು ಬೈಕ್ ಅಂತೂ ಕಾಣಿಸ್ತಾ ಇದೆ. ಮುಂಚೆಲೆಲ್ಲ ಹಳ್ಳಿಗಳಲ್ಲಿ ಒಬ್ಬಿಬ್ಬರ ಮನೇಲಿ ಮಾತ್ರ ಬೈಕ್ ಇತ್ತು. ಆದರೆ ಈಗ ಪ್ರತಿಯೊಬ್ಬರ ಮನೇಲೂ ಬೈಕ್ ಅಂತೂ ಬಂದ್ಬಿಟ್ಟಿದೆ. ಮುಂಚೆ ಇಡೀ ಊರಿಗೆ ಒಂದು ಕಾರ್ ಇದ್ದರೆ ಹೆಚ್ಚು, ಅದರಲ್ಲೇ ಎಲ್ಲ ಕೆಲಸ ಆಗಬೇಕಾಗಿತ್ತು. ಅರ್ಜೆಂಟಿಗೆ ಫ್ಯಾಮಿಲಿ ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ, ಇವ್ರ ಮನೆ ಫ್ಯಾಮಿಲಿ ಅವ್ರ ಮನೆ ಫ್ಯಾಮಿಲಿ, ಇಡೀ ಊರಿಗೆ ಆ ಕಾರ್ ಬಳಕೆ ಆಗ್ತಾ ಇತ್ತು. ಅರ್ಜೆಂಟಿಗೆ ಹಾಸ್ಪಿಟಲ್ ಹೋಗೋಕ್ಕೂ ಅದೇ ಕಾರ್ ಬೇಕಾಗಿತ್ತು. ಬಟ್ ಇವಾಗ ಹಂಗಲ್ಲ, ಊರಲ್ಲಿ ಸುಮಾರು ಮನೆಗಳಲ್ಲಿ ಕಾರ್ ಬರೋಕ್ಕೆ ಶುರುವಾಗಿದೆ. ಈ ರೀತಿ ಬದಲಾವಣೆಗಳಾಗಿದೆ. ಈ ಎಲ್ಲ ಕಾರಣಗಳಿಂದ ತೈಲ ಬಳಕೆಯಲ್ಲಿ ಭಾರತ ಮುಂಚೂಣಿಗೆ ಹೋಗ್ತಾ ಇದೆ. ಇದು ಆರ್ಥಿಕತೆ ಬೂಮ್ ಆಗೋಕೆ ಇಂಡಿಕೇಶನ್ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ಬೋದು. ರಫ್ತಿನಲ್ಲಿ ಭಾರತ ಪ್ರಗತಿ. ಇವತ್ತು ಚೈನಾವನ್ನ ಯಾಕೆ ನಂಬರ್ 1 ಅಂತ ಕರೀತಾರೆ ಅಂದರೆ, ಉತ್ಪಾದನೆ ಹಾಗೂ ರಫ್ತು ಕ್ಷೇತ್ರದಲ್ಲಿ China ಹೊಂದಿರೋ ಹಿಡಿತ. ಜಗತ್ತನ್ನೇ ತನ್ನ ಮೇಲೆ ಅವಲಂಬನೆ ಮಾಡಿಕೊಳ್ಳೋ ರೀತಿಯಲ್ಲಿ China ನೋಡ್ಕೊಳ್ತಿದೆ. ಆಟಿಕೆಗಳಿಂದ ಹಿಡಿದು ದುಬಾರಿ ಕಾರುಗಳ ತನಕ ಎಲ್ಲವನ್ನ China ರಫ್ತು ಮಾಡುತ್ತೆ. 1979ರಲ್ಲಿ China GDPಯ 4% ಮಾತ್ರ ರಫ್ತು ಮಾಡ್ತಾ ಇತ್ತು. ಆದರೆ ಈಗ ಅದು China GDPಗೆ ರಫ್ತು ಅನ್ನೋದೇ 20% ಕೊಡುಗೆ ಕೊಡ್ತಾ ಇದೆ. ಅತಿ ಹೆಚ್ಚು ರಫ್ತು ಮಾಡೋ ದೇಶಗಳ ಪಟ್ಟಿಯಲ್ಲಿ China ಟಾಪ್ ಇದೆ. ಜಗತ್ತಿನ ಒಟ್ಟು ರಫ್ತು ಪೈಕಿ ಚೀನಾದವರೇ 12% ಮಾಡ್ತಿದ್ದಾರೆ. ಭಾರತ ಕೂಡ ಕೈಗಾರೀಕರಣ, ನಗರೀಕರಣ ಜಾಸ್ತಿ ಮಾಡ್ತಿದ್ದ ಹಾಗೆ ಉತ್ಪಾದನಾ ವಲಯದಲ್ಲಿ ಸಣ್ಣ ಸಣ್ಣಕ್ಕೆ ಪ್ರಗತಿ ಕಾಣಿಸ್ಕೊಂಡು ಈಗ ನೋಡ್ತಾ ಬರ್ತಾ ಇದೆ. ರಫ್ತು ಹೆಚ್ಚಾಗೋಕೆ ಶುರುವಾಗಿದೆ. 2000 2001ನೇ ಇಸವಿಯಲ್ಲಿ ಭಾರತದ ರಫ್ತು ಬರೀ $44 ಬಿಲಿಯನ್ ಇತ್ತು, ಕರೆಕ್ಟಾಗಿ 23-24 ವರ್ಷಗಳ ಹಿಂದೆ. ಆದರೆ 2021-22ಕ್ಕೆ ಅದು $44 ಬಿಲಿಯನ್ 676 ಬಿಲಿಯನ್ ರೀಚ್ ಆಗಿದೆ. ಜಗತ್ತಿನ GDPಯಲ್ಲಿ ಭಾರತ ಈಗ 2.2% ಪಾಲನ್ನು ಹೊಂದಿದೆ. ಮುಂದಿನ ಕೆಲವೇ ವರ್ಷಗಳಲ್ಲಿ ಅದು 5%ಗೆ ಏರಿಕೆಯಾಗೋ ನಿರೀಕ್ಷೆಯನ್ನು ಭಾರತ ಇಟ್ಕೊಂಡಿದೆ. ಭಾರತ China ರೀತಿಯ ವಸ್ತುಗಳನ್ನು ಚೀನಾದ ಮಾರುಕಟ್ಟೆಗಳಲ್ಲಿ, ಅಂದರೆ ಆಫ್ರಿಕಾ ಖಂಡಕ್ಕೆ, ಅಮೆರಿಕಾ ಖಂಡಕ್ಕೆ ರಫ್ತು ಮಾಡ್ತಾ ಇದೆ. ಯುರೋಪಿನ ದೇಶಗಳು ಕೂಡ ಭಾರತವನ್ನು ಈಗ ಚೀನಾಗೆ ಆಲ್ಟರ್ನೇಟಿವ್ ಆಗಿ ಸಪ್ಲೈ ಚೈನ್ನಲ್ಲಿ ಇಂಪಾರ್ಟೆಂಟ್ ಸೋರ್ಸ್ ಆಗಿ ಭಾರತವನ್ನು ನೋಡ್ತಾ ಇದ್ದಾರೆ. ಇದು ಕೂಡ ಭಾರತದ ರಫ್ತು ಹೆಚ್ಚಾಗೋಕೆ ಶಕ್ತಿ ನೀಡ್ತಾ ಇದೆ. ಜಾಹೀರಾತುವಿನಲ್ಲಿ ಗೋಚರ ಆಗ್ತಾ ಇದೆ ಭಾರತೀಯರ ಅರ್ಥವ್ಯವಸ್ಥೆ. ಭಾರತದ ಅಭಿವೃದ್ಧಿ ಬಗ್ಗೆ ಹೇಳುವಾಗ ಇದನ್ನು ಕೂಡ ಗಮನಿಸಬೇಕು, ಇಂಟ್ರೆಸ್ಟಿಂಗ್ ಇದು. ಈ ಮುಂಚೆ ಭಾರತದ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ, ಗೋಡೆಗಳಲ್ಲಿ, ಪತ್ರಿಕೆಗಳಲ್ಲಿ ಏನು ಜಾಹೀರಾತು ಬರ್ತಾ ಇದ್ವು, ಇವಾಗ ಏನು ಬರ್ತಾ ಇದ್ದಾವೆ ಜಾಹೀರಾತು, ಅದನ್ನು ಕೂಡ ನೀವು ಸೂಕ್ಷ್ಮವಾಗಿ ಗಮನಿಸ್ಬೋದು. ಮುಂಚೆ ಸೋಪು, ಪೇಸ್ಟ್, ಬ್ರಷ್, ಬಟ್ಟೆ ಒಗೆಯೋ ಸೋಪು, ಅಬ್ಬಬ್ಬ ಅಂದರೆ ಮೊಪೆಡ್ ಸ್ಕೂಟರ್ ಆ್ಯಡ್ಗಳು ಇವೆಲ್ಲ ಬರ್ತಾ ಇದ್ವು. ಆದರೆ ಈಗ ಲಕ್ಷ ಲಕ್ಷ ರೂಪಾಯಿಯ ಮೊಬೈಲ್ ಫೋನ್ಗಳು, ಟ್ಯಾಬ್ಗಳು, ಲ್ಯಾಪ್ಟಾಪ್ಗಳು, 100 cc scooter ಅಥವಾ ಬೈಕ್ಗಿಂತ ಬಿಟ್ಟು ಈಗ 400 cc ಗಾಡಿಗಳು, 650 cc ಗಾಡಿಗಳು, 1000 cc ಬೈಕ್ಗಳು ಸಾಮಾನ್ಯ ಅನ್ನೋ ಮಟ್ಟಿಗೆ ಮಾರ್ಕೆಟ್ ಎಕ್ಸ್ಪಾಂಡ್ ಆಗಿದೆ. ಜೊತೆಗೆ ಎಲ್ಲಿ ನೋಡೋದ್ರಲ್ಲಿ TMT ಕಂಬಿಗಳು ಹಾಗೂ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಗಳ ಆ್ಯಡ್ಗಳು ನಿಮಗೆ ಕಾಣೋಕೆ ಸಿಗುತ್ತೆ. ಸೊ ಈ ಬದಲಾವಣೆ ಆಗ್ತಾ ಇದೆ ಭಾರತದಲ್ಲಿ. ಹಾಗಂತ ಈಗ ಸೋಪು ಬ್ರಷ್ ಆ್ಯಡೆಲ್ಲ ಬರಲ್ಲ ಅಂತಲ್ಲ, ಆದರೆ ದುಬಾರಿ ವಸ್ತುಗಳ ಆ್ಯಡ್ಗಳನ್ನು ನಾವೀಗ ಹೆಚ್ಚಾಗಿ ನೋಡೋಕೆ ಶುರು ಮಾಡಿದ್ದೀವಿ. ಇದು ಭಾರತೀಯರ ಮನಸ್ಥಿತಿ ಹಾಗೂ ಮನಿ ಸ್ಥಿತಿಯನ್ನು ತೋರಿಸ್ತಾ ಇದೆ. ಬೇಡಿಕೆ ಹೆಚ್ಚಾಗಿದ್ದರೆ ಮಾತ್ರ, ಪೂರಕ ಮಾರ್ಕೆಟ್ ಇದ್ದರೆ ಮಾತ್ರ ಆ ಪ್ರಾಡಕ್ಟನ್ನು ತಗೊಂಬಂದು ಜಾಹೀರಾತು ಕೊಟ್ಟು ನೋಡ್ರಿ ನಿಮ್ಮ ಹತ್ರ ದುಡ್ಡಿದೆಯಲ್ಲ ತಗೊಳ್ಳಿ ಅಂತ ಜನ ತೋರಿಸೋದು, ಅಡ್ವರ್ಟೈಸರ್ಸ್ ಮತ್ತು ಉತ್ಪಾದಕರು ತೋರಿಸೋದು. ಸೊ ಅಂದಿನ ಕಾಲದ ಜಾಹೀರಾತುಗಳನ್ನು ಇಂದಿನ ಕಾಲದ ಜಾಹೀರಾತುಗಳಿಗೆ ಕಂಪೇರ್ ಮಾಡಿದಾಗಲೂ ಕೂಡ ಭಾರತೀಯರ ಎಕನಾಮಿಕ್ ಸಿಚುವೇಶನ್ನಲ್ಲಿ ಇರುವ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣುತ್ತೆ. ಭಾರತದಲ್ಲಿ ಈಗ ಮಿಡಲ್ ಕ್ಲಾಸ್ನ ಪ್ರೆಸೆನ್ಸ್. ಸ್ನೇಹಿತರೆ, China ರೀತಿಯಲ್ಲಿ ಭಾರತ ಕೂಡ ಈಗ ಮಧ್ಯಮ ಆದಾಯದ ದೇಶ ಆಗೋ ಕಡೆ ದಾಪುಗಾಲಿಡ್ತಾ ಇದೆ. ಇಷ್ಟು ದಿನ ಭಾರತ ಅಂದರೆ ಅತ್ಯಂತ ಬಡ ದೇಶ ಅಂತ ಗುರುತಿಸಲಾಗ್ತಿತ್ತು. ಸರ್ಕಾರದ ನೀತಿ ಹಾಗೂ ದೇಶದ ಆರ್ಥಿಕತೆಯನ್ನು ಬಡತನದ ಆಧಾರದಲ್ಲಿ ಡಿಸೈಡ್ ಮಾಡಲಾಗ್ತಾ ಇತ್ತು. ಆದರೆ ಈಗ ಆ ಗುಂಪಿನಲ್ಲಿದ್ದ ಹೆಚ್ಚಿನವರು ಕಡು ಬಡತನದಿಂದ ಬಡವರು ಅನ್ನೋ ಮಟ್ಟಕ್ಕೆ, ಬಡತನದಿಂದ ನಾವು ಮಧ್ಯಮ ವರ್ಗದವರು, ಕೆಳ ಮಧ್ಯಮ ವರ್ಗದವರು ಅನ್ನೋ ಮಟ್ಟಕ್ಕೆ, ಅಲ್ಲಿದ್ದವರು ನಾವು ಮಿಡಲ್ ಕ್ಲಾಸ್ ಅನ್ನೋ ಮಟ್ಟಕ್ಕೆ, ಮಿಡಲ್ ಕ್ಲಾಸ್ನಲ್ಲಿದ್ದವರು ನಾವೀಗ ಅಪ್ಪರ್ ಮಿಡಲ್ ಕ್ಲಾಸ್ ಅನ್ನೋ ಮಟ್ಟಕ್ಕೆ, ಅಪ್ಪರ್ ಮಿಡಲ್ ಕ್ಲಾಸ್ನಲ್ಲಿದ್ದವರು ನಾವೀಗ ಶ್ರೀಮಂತರು ಅನ್ನೋ ಮಟ್ಟಕ್ಕೆ, ಶ್ರೀಮಂತರು ನಾವೀಗ ಅಗರ್ಭ ಶ್ರೀಮಂತರು ಅನ್ನೋ ಮಟ್ಟಕ್ಕೆ, ಒಬ್ಬೊಬ್ಬರು ಕೂಡ ಒಂದೊಂದೇ ಮೆಟ್ಟಿಲುಗಳನ್ನು ಏರಿ ಮೇಲಕ್ಕೆ ಹೋಗ್ತಾ ಇದ್ದಾರೆ. ಜೀವನ ಮಟ್ಟ ಚೇಂಜ್ ಆಗ್ತಾ ಇದೆ, ಸುಧಾರಿಸ್ತಾ ಇದೆ. ಸದ್ಯ ಭಾರತದಲ್ಲಿ 31% ಜನರು ಮಿಡಲ್ ಕ್ಲಾಸ್ನ ಜನರು ಅಂತ ಗುರುತಿಸ್ಕೊಳ್ತಿದ್ದಾರೆ. 2047ರ ಹೊತ್ತಿಗೆ ಇದು 60%ಗೆ ರೀಚ್ ಆಗೋ ಸಾಧ್ಯತೆ ಇದೆ. ಈ ಬೆಳವಣಿಗೆ ಕೂಡ ಚೀನಿಯರಿಗೆ ಹೋಲುತ್ತೆ. 81ನೇ ಇಸವಿಯಲ್ಲಿ ಚೀನಾದಲ್ಲಿ 91% ಜನ ಎಕ್ಸ್ಟ್ರೀಮ್ ಪಾವರ್ಟಿ ಅಂದರೆ ಕಡು ಬಡತನದಲ್ಲಿದ್ದರು. 90ರ ವೇಳೆಗೆ ಅದು 70% ಇತ್ತು. ಅಲ್ಲಿಂದ ದಿಢೀರಂತ ಬಡತನದಲ್ಲಿ ಕುಸಿತ ಕಾಣಿಸ್ತು. ಚೀನಿಯರ ಜೀವನ ಮಟ್ಟ ಸುಧಾರಿಸ್ಕೊಳ್ಳಿಕ್ಕೆ ಶುರುವಾಯಿತು. ಎಷ್ಟರ ಮಟ್ಟಿಗೆ ಅಂದರೆ 2019ರಲ್ಲಿ ಒಟ್ಟು ಚೀನಿಯರ ಪೈಕಿ 0.1% ಚೀನಿಯರು ಮಾತ್ರ ಕಡು ಬಡವರು ಅಂತ ವರ್ಲ್ಡ್ ಬ್ಯಾಂಕ್ ಹೇಳಿದೆ. ಚೀನಾದಲ್ಲಿ ದುಡಿಯುವ ಕೈಗಳು ಹೆಚ್ಚಾದಂತೆ ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿಯಾಗಿ ಆ ಕೈಗಳಿಗೆ ಉದ್ಯೋಗ ಕೂಡ ಸಿಗ್ತಾ ಇದ್ದ ಹಾಗೆ ಅಲ್ಲಿ ಬಡವರ ಪ್ರಮಾಣ ಕುಸಿತ ಆಯಿತು. 2018ರ ಲೆಕ್ಕಾಚಾರದ ಪ್ರಕಾರ ಚೀನಾದಲ್ಲಿ 50% ಜನರು ಮಿಡಲ್ ಕ್ಲಾಸ್ನಲ್ಲಿದ್ದಾರೆ. ಹೀಗಾಗಿ ಭಾರತ ಹೋಗುವ ವೇಗ ಚೀನಾದ ವೇಗಕ್ಕೆ ಸರಿಸಮಾನಾಗಿದೆ ಅನ್ನೋದು ತಜ್ಞರ ಮಾತು. ಇಷ್ಟೆಲ್ಲ ಹೇಳಿದ ಮೇಲೆ ನಿಮಗೆ ಡೌಟ್ ಬರ್ಬೋದು, ಹಾಗಾದರೆ ನಾವು ಫೈನಲಿ ಚೀನಾಗಿಂತ ಎಷ್ಟು ವರ್ಷ ಹಿಂದೆ ಬಿದ್ದಿದ್ದೀವಿ ಅಂತ.
ಸ್ನೇಹಿತರೆ, ಬರ್ನ್ಸ್ಟೀನ್ ಅನ್ನೋ ಪ್ರತಿಷ್ಠಿತ ಸಂಸ್ಥೆ ತನ್ನ ಸಂಶೋಧನಾ ವರದಿಯಲ್ಲಿ ಹೇಳಿರೋ ಪ್ರಕಾರ ಭಾರತೀಯರಾದ ನಾವು ಅಥವಾ ಭಾರತ ಅನ್ನೋ ದೇಶ ಚೀನಾಗಿಂತ 16.5 ವರ್ಷ ಹಿಂದೆ ಬಿದ್ದಿದ್ದೇವೆ. ಪೇಟೆಂಟ್ಸ್, ವಿದೇಶಿ ನೇರ ಬಂಡವಾಳ, ವಿದೇಶಿ ವಿನಿಮಯ, GDP, ರಫ್ತು ಸೇರಿದಂತೆ ಹಲವು ಪ್ಯಾರಾಮೀಟರ್ಗಳನ್ನು ಸ್ಟಡಿ ಮಾಡಿ ಆ ಸಂಸ್ಥೆ ಭಾರತ China ನಡುವಿನ ಗ್ರೋತ್ ಗ್ಯಾಪನ್ನು ಹೇಳಿದೆ. ಪೇಟೆಂಟ್ಗಳ ವಿಚಾರಕ್ಕೆ ಬಂದರೆ ಭಾರತ ಚೀನಾಗಿಂತ 21 ವರ್ಷ ಹಿಂದೆ ಬಿದ್ದಿದೆ. FDIನಲ್ಲಿ 20 ವರ್ಷ ಹಿಂದೆ ಬಿದ್ದಿದೆ. ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ನಲ್ಲಿ 19 ವರ್ಷ ಹಿಂದೆ ಬಿದ್ದಿದ್ದೀವಿ. ರಫ್ತಲ್ಲಿ 17 ವರ್ಷ ಹಿಂದೆ ಬಿದ್ದಿದ್ದೀವಿ. ನಾಮಿನಲ್ GDP ಹಾಗೂ ತಲಾ ಆದಾಯ ವಿಚಾರಕ್ಕೆ ಬಂದರೆ ನಾವು ಚೀನಾಗಿಂತ 15 ವರ್ಷ ಹಿಂದೆ ಇದ್ದೀವಿ. ಆದರೆ ಇವ್ರನ್ನ ಬೀಟ್ ಮಾಡಿ China ಹತ್ರಕ್ಕೆ ಹೋಗೋದು ಭಾರತಕ್ಕೆ ಕಷ್ಟ ಆಗಲ್ಲ ಅಂತ ಕೂಡ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಬಟ್ ಸರಿಯಾದ ದಾರಿಲಿ ನಾವು ಹೋಗಬೇಕು ಅಷ್ಟೇ. ಯಾಕಂದರೆ ಭಾರತದ ನಗರೀಕರಣ ಹೀಗೆ ಮುಂದುವರೆದ್ರೆ, ಕೈಗಾರೀಕರಣ ಹೀಗೆ ಮುಂದುವರೆದ್ರೆ, ಹೌಸ್ ಹೋಲ್ಡ್ ಇನ್ಕಮ್, ಒಂದು ಮನೆಯ ಆದಾಯ, ಮನೆಯಲ್ಲಿರೋ ದುಡಿಯೋ ಸದಸ್ಯರೆಲ್ಲರದ್ದು ಕೌಂಟ್ ಆಗುತ್ತೆ. ಸೊ ಆ ಮನೆಯ ಆದಾಯ ಜಾಸ್ತಿ ಆದರೆ ಎನರ್ಜಿ ಬಳಕೆಯಲ್ಲಿ ತೀವ್ರ ಬೆಳವಣಿಗೆ ಕೂಡ ಏನಾಗ್ತಾ ಇದೆ, ಆ ಟ್ರೆಂಡ್ ಕೂಡ ಹಾಗೆ ಮುಂದುವರೆದ್ರೆ, ಅದರಿಂದ ಪ್ರೊಡಕ್ಟಿವಿಟಿ ಹೆಚ್ಚಾದರೆ ಭಾರತದ ಆರ್ಥಿಕತೆಗೆ ಒಳ್ಳೆ ಬೂಸ್ಟ್ ಸಿಕ್ಕೇ ಸಿಗುತ್ತೆ. ಮುಂದಿನ 10ರಿಂದ 20 ವರ್ಷಗಳ ತನಕ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿಯಾಗಿ ಭಾರತನೇ ಇರುತ್ತೆ. ಆದರೆ China ಈಗಾಗಲೇ ಆ ಫೇಸನ್ನು ದಾಟಿಬಿಟ್ಟಿದೆ. ಅದಾದಮೇಲೆ ಕೆಲವೊಂದಷ್ಟು ತಪ್ಪಾದ ಆರ್ಥಿಕ ನೀತಿಗಳಿಂದ, ವಿಶೇಷವಾಗಿ Xi JinPing ಬಂದಮೇಲೆ ಮತ್ತೆ ಚೀನಾವನ್ನು ಮಾವೋ ತ್ಸೆ ತುಂಗ್ ಅಥವಾ ಮಾವೋ ಝೆಡಾಂಗ್ ಕಾಲಕ್ಕೆ ಅವರು ಎಳ್ಕೊಂಡು ಹೋಗ್ತಿರೋದ್ರಿಂದ, ಖಾಸಗಿ ಉದ್ಯಮಗಳನ್ನೆಲ್ಲ ಕಂಟ್ರೋಲ್ ಮಾಡೋಕೆ, ಸರ್ಕಾರದ ನಿಯಂತ್ರಣಕ್ಕೆ ತರೋಕೆ ಪ್ರಯತ್ನ ಪಡ್ತಿರೋದ್ರಿಂದ Covid ಪೆಟ್ಟಿಂದ ಅವರು ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. ಹಾಗೆ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೂ ಕಣ್ಣಿಗೆ ಕೈ ಹಾಕಿ ಹೆದರಿಸಿ ಬೆದರಿಸಿ ಮಾಡೋಕ್ಕೆ ಹೋಗಿ ಅವರೆಲ್ಲರೂ ಕೂಡ ಇವರೊಂದಿಗೆ ಸ್ವಲ್ಪ ಈಗ ಹಿಂದೆ ಮುಂದೆ ನೋಡ್ತಿದ್ದಾರೆ ವ್ಯವಹಾರ ಮಾಡೋಕ್ಕೆ. ಕಂಪನಿಗಳು ಕೂಡ ಚೀನಾದಿಂದ ಹೊರಗೆ ಹೋಗ್ತಿದ್ದಾರೆ ಅವರ ನೀತಿಗಳನ್ನು ಬೇಸತ್ತು. ವಿಯೆಟ್ನಾಂಗೆ, ಭಾರತಕ್ಕೆ, ಇಲ್ಲಿಗೆಲ್ಲ ಬರ್ತಾ ಇದ್ದಾರೆ, ಬಾಂಗ್ಲಾದೇಶಕ್ಕೆ ಬರ್ತಾ ಇದ್ದಾರೆ. ಹೀಗಾಗಿ China ಪೆಟ್ಟು ತಿಂತಾ ಇದೆ. ಒಂದು ಹಂತ ಗ್ರೋ ಆಯಿತು, ಅಲ್ಲಿಂದ ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೇಕಾದ್ರೆ ತಪ್ಪು ನೀತಿಗಳಿಂದಾಗಿ ಪೆಟ್ಟು ತಿಂತಿದ್ದಾರೆ. ಸೇಮ್ ಟೈಮಲ್ಲಿ ವಯಸ್ಸಾದವರ ಸಂಖ್ಯೆ ಜಾಸ್ತಿ ಆಗ್ತಿದೆ, ನಮ್ಮಲ್ಲಿ ಯುವಜನತೆ ಸಂಖ್ಯೆ ಹೆಚ್ಚಾಗ್ತಿದೆ. ಜೊತೆಗೆ ಒಂದು ದಶಕದ ಹಿಂದೆ ಭಾರತ ಜಾಗತಿಕ GDPಯಲ್ಲಿ 11ನೇ ಸ್ಥಾನದಲ್ಲಿತ್ತು, ಈಗ 5ನೇ ಆರ್ಥಿಕತೆಗೆ ನಾವು ಬಂದಿದ್ದೀವಿ. ಇನ್ನೊಂದು 5-6 ವರ್ಷಗಳಲ್ಲಿ ನಾವು ನಂಬರ್ 3, ಮೂರನೇ ಸ್ಥಾನಕ್ಕೆ ಜಗತ್ತಲ್ಲಿ ಹೋಗ್ತೀವಿ. ಅಮೆರಿಕ, China ಬಿಟ್ಟರೆ ನಾವೇ ಇರ್ತೀವಿ ಅಂತ ಕೂಡ ಎಲ್ಲ ಜಾಗತಿಕ ಹಣಕಾಸು ತಜ್ಞರು ಮತ್ತು ಸಂಸ್ಥೆಗಳು ಹೇಳ್ತಾ ಇದ್ದಾರೆ. ಹೀಗಾಗಿ ಮುಂದಿನ ಒಂದು 30-40 ವರ್ಷಗಳ ಅವಧಿಯಲ್ಲಿ ನಾವು ಒಂದು ದೇಶವಾಗಿ ಕಠಿಣ ಪರಿಶ್ರಮ ಮಾಡಿದ್ರೆ, ಪ್ರತಿಯೊಂದರಲ್ಲೂ ಕೂಡ ಆಲಸ್ಯ ಜಡ ಎಲ್ಲ ಬಿಟ್ಟು ನಾವು ನಮ್ಮ ನಮ್ಮ ಲೆವೆಲ್ನಲ್ಲಿ ಎಕ್ಸ್ಟ್ರೀಮ್ ಎಫರ್ಟ್ ಹಾಕಿದ್ರೆ, ಆ ಮೂಲಕ ನಾವು ಪ್ರೋಗ್ರೆಸ್ ಆದರೆ, ಪ್ರತಿಯೊಬ್ಬ ಭಾರತೀಯನ ಪ್ರೋಗ್ರೆಸ್ ಆದರೆ ಹಾರ್ಡ್ ವರ್ಕಿಂದ ಅಲ್ಟಿಮೇಟ್ಲಿ ದೇಶ ಅಂದರೆ ಏನು, ಜನರೇ. ಪ್ರತಿಯೊಬ್ಬ ಭಾರತೀಯ ಎಕ್ಸ್ಟ್ರೀಮ್ ಎಫರ್ಟ್ಸ್ ಹಾಕಿ ಕಠಿಣ ಪರಿಶ್ರಮದಿಂದ ಪ್ರತಿಯೊಬ್ಬ ಭಾರತೀಯ ಉದ್ಧಾರ ಆದರೆ ಅಲ್ಟಿಮೇಟ್ಲಿ ದೇಶ ಉದ್ಧಾರ ಆಗುತ್ತೆ. ಭಾರತ ಮುಂದುವರಿದ ರಾಷ್ಟ್ರ ಆಗೋದು ಅಂದರೆ ಈ ಭೂಪ್ರದೇಶ ಇದೆಯಲ್ಲ, ಮ್ಯಾಪಲ್ಲಿ ನೋಡ್ತಿರಲ್ಲ, ನೀವು ಮಲ್ಕೊಂಡಿದ್ದಾಗ ಆ ಭೂಪ್ರದೇಶ ಕಷ್ಟಪಟ್ಟು ಕೆಲಸ ಮಾಡಿ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಬಾಯಿಗೆ ಚಿನ್ನದ ಬಿಸ್ಕೆಟ್ ಹಾಕಲ್ಲ. ಆ ಭೂಪ್ರದೇಶದಲ್ಲಿ ವಾಸ ಮಾಡೋ ಜನರು ತಮ್ಮ ಜೀವನವನ್ನು ಉದ್ಧಾರ ಮಾಡ್ಕೊಳ್ಳೋಕ್ಕೆ ಕಮಿಟ್ಮೆಂಟ್ ತೋರಿಸಿದ್ರೆ, ಹಾರ್ಡ್ ವರ್ಕ್ ಮಾಡಿದ್ರೆ, ಎಫರ್ಟ್ ಹಾಕಿ ತಮ್ಮ ಜೀವನವನ್ನು ಪ್ರತಿಯೊಬ್ಬ ಭಾರತೀಯನು ಇಂಪ್ರೂವ್ ಮಾಡಿಕೊಂಡ್ರೆ, ಉದ್ಧಾರ ಮಾಡಿಕೊಂಡ್ರೆ, ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಬೇಕಾದ್ರೆ ಭ್ರಷ್ಟರನ್ನ ಆಯ್ಕೆ ಮಾಡದೇ ಇದ್ದರೆ, ತಾವು ಕೂಡ ಭ್ರಷ್ಟರಾಗದೇ ಹೋದರೆ, ಜಾತಿ ಮತ ಧರ್ಮ ಈ ಆಧಾರದಲ್ಲಿ ವೋಟ್ ಮಾಡಿಕೊಂಡು ದೇಶವನ್ನು ಹಾಳು ಮಾಡದೇ ಹೋದರೆ, ಡೆಫಿನೆಟ್ಲಿ ಆ ಭೂಪ್ರದೇಶ, ಅದಕ್ಕಿರೋ ಹೆಸರು ಭಾರತ ಅಥವಾ India ಅಂತಿರೋ ಹೆಸರು ಅದು ಕೂಡ ಶೈನ್ ಆಗುತ್ತೆ, ಹೊಳೆಯುತ್ತೆ. ನಾವು ಹೊದ್ದುಕೊಂಡು ಮಲಗಿ ಈ ಭೂಪ್ರದೇಶ ಕೆಲಸ ಮಾಡಿರುತ್ತೆ ನಾವು ಹೇಳ್ಬೇಕಾರೆ ಅಂತ ಮಲ್ಕೊಂಡ್ರೆ ಬೆಳಿಗ್ಗೆ ಆಗಬೇಕಾದ್ರೆ ಇನ್ನಷ್ಟು ಲೂಟಿ ಆಗಿರುತ್ತೆ, ಬಿಟ್ಟರೆ ಇಲ್ಲಿ ಏನೂ ಉದ್ಧಾರ ಆಗಿರೋದಿಲ್ಲ ನಾವು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.